ಸಂಪಲ ಸರ್ವಿ ಸಂಪಲ ಪದ್ಮ ಹೃದಯಕ್ಕೆ ನೀ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ನಮ್ಮ ದೇಶ ಕಂಡಂಥ ಅತ್ಯಂತ ಪ್ರಬುದ್ಧ ಪ್ರಧಾನಮಂತ್ರಿಗಳು ಆಗಿದ್ದಂಥ ಮನಮೋಹನ್ ಸಿಂಗ್ರವರ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ಮತ್ತೊಮ್ಮೆ ಕೋರುತ್ತಾ, ಈ ತಿಂಗಳು ಬಹಳ ವಿಶೇಷವಾದದ್ದು. ಒಂದನೆಯದು, ನಮ್ಮ ರಾಷ್ಟ್ರಕವಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ನಮ್ಮೆಲ್ಲರ ಹೆಮ್ಮೆಯ ಕರ್ನಾಟಕ ರತ್ನ ಕುವೆಂಪುರವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತೊಂಬತ್ತು, ನಾಳೆ. ಅವ್ರು ಜನಿಸಿದ್ದು ಸಾವಿರದ ಒಂಬೈನೂರ ಐದರಲ್ಲಿ. ಹಾಗೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲೂ ಕೂಡ ಅವರ ಎಲ್ಲ ಸಾಹಿತ್ಯದ ಎಲ್ಲವನ್ನೂ ಕೂಡ ಜನರ ಬಳಿ ಇಳಿಸಿದಂಥವ್ರು ನಮ್ಮ ಸಿ ಅಶ್ವತ್ಥರವರು. ಎಲ್ಲ ಸಾಹಿತಿಗಳಿಗೂ ಪ್ರಿಯವಾಗಿದ್ದವರು ಅಂತಂತಂದರೆ ಅವರ ಸಾಹಿತ್ಯಕ್ಕೆ ಒಂದು ಬೆಲೆ ತಂದು ಕೊಟ್ಟಂಥ ಒಂದು ಗಾನಕೋಗಿಲೆ ಅಂತಂದರೆ ಸಿ ಅಶ್ವಥ್ ಅವರಿಂದ ತಪ್ಪಾಗ್ಲಾರ್ದು. ಎಷ್ಟೊಂದು ಜನ ಕವಿಗಳು ಅವರ ಕವಿತೆಗಳು ಜನರ ಬಳಿಗೆ ಹೋಗಿಲ್ವಲ್ಲ ಅಂತಂದಾಗ ಜನರ ಬಳಿ ತಲುಪಿಸಿದಂಥವ್ರು, ಅವರ ಪ್ರೀತಿಯನ್ನು ಗಳಿಸ್ಕೊಟ್ಟಂಥವ್ರು ಸಿ ಅಶ್ವಥ್ ಅವರು. ಅಂತ ಇಬ್ಬರ ಜನ್ಮ ದಿನಾಂಕಗಳು ಕೂಡ ಡಿಸೆಂಬರ್ನಲ್ಲೇ ಬರ್ತದೆ. ಇಬ್ಬರ ಜನ್ಮ ದಿನಾಂಕನೂ ಕೂಡ ಡಿಸೆಂಬರ್ ಇಪ್ಪತ್ತೊಂಬತ್ತರಂದೇ ನಾಳೆಗೆ ಅಂತ. ಇಬ್ಬರನ್ನು ನೆನಪಿಸ್ಕೊಂಡು ನಾವು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಪ್ರತಿ ವರ್ಷ ಕೂಡ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಹಾಗೆ ಹಂಸಿನಿ ಅವರು, ನಾಗಲಕ್ಷ್ಮಿ ಅಕ್ಕ ಅವರು.
ಆ ಆ ಆ ಗೌರವ ಪೂರ್ಣ ಋಷಿ ನೀನೆಲ್ಲವೇ ಶಶಿ ಸಾಷ್ಟಾಂಗವು ಅನಿಕೇತನ ನಿನ್ನ ಪದತಲಕ್ಕೆ ಕನ್ನಡಕೇತನ ಕವಿ.
ಗಜಡುಗಳು.
ಸರ್, ಹೊಸ ವರ್ಷದ ಶ್ರೀ ಅನಂತೇಶ್ವರ ಭವನ ಈ ಒಂದು ಹೊಸ ವರ್ಷದ ಇದು. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಸಾಕಾರ ಮೂರ್ತಿ ನಮ್ಮ ಸಿ ಪಿ ಕೆ ಅಪ್ಪಾಜಿ ಅವರು ಒಂದು ಜೋರಾದ ಚಪ್ಪಾಳೆ ನಮ್ಮ ಸಾಹಿತಿಗಳಿಗೆ, ನಮ್ಮ ನಾಡಿನ ಹೆಮ್ಮೆಯ ಸುಪುತ್ರರಿಗೆ.
ಕುವೆಂಪು ಅವರು ಸಾಮಾನ್ಯರಲ್ಲ. ಒಬ್ಬ ಶಕಪುರುಷ ಅಂತ ಹೇಳಿದರೆ ಏನು ಉತ್ಪ್ರೇಕ್ಷೆ ಆಗಲಾರದು. ಅವರು ನಾಡಿನ ಸಾಂಸ್ಕೃತಿಕ ಪುರುಷರೂ ಹೌದು. ಹಿಂದೆ ಬಸವಣ್ಣವರು, ಇಂದು ಕುವೆಂಪು. ಕುವೆಂಪು ಅವರ ಬದುಕಿನ ಉತ್ತರ ಭಾಗ ಎಲ್ಲ ವಿಶ್ವಮಾನವ ಸಂದೇಶ ಪ್ರಚಾರಕ್ಕೆ ಮೀಸಲಾಗಿತ್ತು. ವಿಶ್ವಮಾನವತೆಯ ವ್ರತ ಅಂತ ಹೇಳಿ ನಾನು ಒಂದೇ ವಲಂ ಎಂಬುದನ್ನು ನಿರುಪಾಧಿಕವಾಗಿ ಸ್ವೀಕರಿಸಬೇಕು. ಇದು ರಾಷ್ಟ್ರಕವಿ ಕುವೆಂಪು ಪಂಚಮಂತ್ರಗಳೊಡನೆ ಕೊಟ್ಟಿರುವ ಸಪ್ತಸೂತ್ರಗಳಲ್ಲಿ ಒಂದು. ಪಂಚಮಂತ್ರ, ಸಪ್ತಸೂತ್ರ ಅಂತ ಎರಡು ಕೊಟ್ಟಿದ್ದಾರೆ, ಅವುಗಳಲ್ಲಿ ಇದು ಒಂದು. ಸಾವಿರ ವರ್ಷಗಳ ಹಿಂದೆ ಪಂಪ ನೀಡಿದ ವಾಕ್ಯ ಮಾಣಿಕ್ಯವನ್ನೇ ತಮ್ಮ ಪ್ರಥಮ ಸೂತ್ರವನ್ನಾಗಿ ಮಾಡಿಕೊಂಡಿರುವ ಕುವೆಂಪು ಅವರಿಗೆ ಪಂಪ ಪ್ರಶಸ್ತಿ ಮೊದಲು ಸಂದದ್ದು ಅರ್ಥವತ್ತಾದ ಸಂಗತಿ. ಕನ್ನಡ ಸಾಹಿತ್ಯ ಪರಿಷತ್ತು ಅವರಿಗೆ ಗೌರವ ಸದಸ್ಯತ್ವ ನೀಡುವುದಾಗಿ ಪ್ರಕಟಿಸಿದಾಗ ಅವರು ನನ್ನೊಡನೆ ಮಾತನಾಡುತ್ತಾ ಹೇಳಿದರು, ನನಗೆ ಯಾವ ಪುರಸ್ಕಾರವೂ ಬೇಡ, ವಿಶ್ವಮಾನವ ಸಂದ ಸಂದೇಶವೊಂದೇ ನನಗೆ ಮುಖ್ಯವಾದದ್ದು. ಆಮೇಲೆ ಪದ್ಮಭೂಷಣ ಪ್ರಶಸ್ತಿ ದೊರೆತಾಗಲೂ ಅವರು ನುಡಿದರು, ನಾನು ಈಗ ಇದನ್ನೆಲ್ಲ ಮೀರಿದ್ದೇನೆ, ಆದರೆ ಇದು ವಿಶ್ವಮಾನವ ಸಂದೇಶದ ಪ್ರಚಾರಕ್ಕೆ ಸಹಾಯಕವಾಗುವುದಾದರೆ ಆಗಲಿ. ಕನ್ನಡದ ಪ್ರಗತಿಯಾಗಬೇಕು ನಿಜ, ಆದರೆ ನನಗೆ ವಿಶ್ವಮಾನವ ಸಂದೇಶ ಅದಕ್ಕಿಂತ ಮುಖ್ಯ. ನೋಡಿ, ಕನ್ನಡಕ್ಕಿಂತಲೂ ವಿಶ್ವಮಾನವ ಸಂದೇಶ ಮುಖ್ಯ ಅನ್ನುವ ಮಾತು. ತಮ್ಮ ಬದುಕಿನ ಕಟ್ಟ ಕಡೆಯ ಸಂದೇಶ ವಿಶ್ವಮಾನವ ಸಂದೇಶ ಎನ್ನುತ್ತಿದ್ದರು ಕುವೆಂಪು. ಅದು last but not the least.
ಅದನ್ನೇ ಉಸಿರಾಡುತ್ತಿದ್ದರು ಕುವೆಂಪು. ಅದು ಅವರ ಆತ್ಮ, ಆತ್ಮಕಥೆ ಎಲ್ಲವೂ ಆಗಿತ್ತು. ವಿದ್ಯೆಯ ಉಪಾಧಿ, ಕೀರ್ತಿಯ ಉಪಾಧಿ, ಕವಿಯ ಸಾಹಿತಿಯ ಕನ್ನಡದ ಉಪಾಧಿ ನಿನ್ನಡಿಗೆ ಸರ್ವವ ಸಮರ್ಪಿಸಲು ಬಂದೆ. ಕನ್ನಡವನ್ನು ಒಂದು ಉಪಾಧಿ ಅಂತಲೇ ಅವರು ಕಡೆಗೆ ಭಾವಿಸಿದ್ದರು. ಆರಂಭದಲ್ಲಲ್ಲ, ತಮ್ಮ ಬದುಕಿನ ಕಡೆಯ ಹಂತದಲ್ಲಿ. ವಿಶ್ವಮಾನವತೆ ಆಧ್ಯಾತ್ಮಿಕತೆಯ ವೈಯಕ್ತೀಕರಣ ಅನ್ನುವಂಥ ಮಾತನ್ನು. ಮತವಾದರೋ ಅಧ್ಯಾತ್ಮಕ್ಕೆ ವಿರುದ್ಧವಾದದ್ದು. ಅವರ ಮಾತು ಇದು. ಜಾತಿ ಮತಗಳು ಅವಿದ್ಯೆಯ ಕೊನೆಯ ಕೋಟೆ, ಜಾತಿ ಮತಗಳು ಅವಿದ್ಯೆಯ ಕೊನೆಯ ಕೋಟೆ, ಅವುಗಳನ್ನು ಒಡೆಯದೆ ಲೋಕಕ್ಕೆ ಉದ್ಧಾರ ಇಲ್ಲ. ತಮ್ಮ ಅನಿಕೇತನ ಕವನವನ್ನು ತಮ್ಮ ಅನಿಕೇತನ ಕವನವನ್ನು ಕುವೆಂಪು ವಿಶ್ವಮಾನವ ಗೀತೆ ಎಂದು ಹೆಸರಿಸಿದ್ದಾರೆ. ಅನಿಕೇತನ ಎಂದರೆ ಮನೆಯಿಲ್ಲದ ಸ್ಥಿತಿ, ಅರ್ಥಾತ್ ಉಪಾಧಿರಹಿತವಾದ ಅವಸ್ಥೆ. ಕಲ್ಲು, ಮಣ್ಣು, ಮರ, ಇಟ್ಟಿಗೆ, ಗಾರೆಗಳ ಭೌತಿಕ ಕಟ್ಟಡ ಇಲ್ಲಿ ಉದ್ದಿಷ್ಟವಲ್ಲ. ಆದರೆ ಕೆಲವರದು ಜ್ಞಾನಪೂರ್ವ ಮೌಢ್ಯ, ಕೆಲವರದು ಜ್ಞಾನಪೂರ್ವ ಮೌಢ್ಯ, ಇನ್ನು ಕೆಲವರದು ಜ್ಞಾನೋತ್ತರ ಮೌಢ್ಯ. ಈ ವಿದ್ವಾಂಸರು ಎರಡನೆಯ ವರ್ಗಕ್ಕೆ ಸೇರುತ್ತಾರೆ, ಜ್ಞಾನೋತ್ತರ ಮೌಢ್ಯ ಇವರದು. ಹಾಗೆ ಏನೋ ಅನಕ್ಷರಸ್ಥರು, ಗ್ರಾಮೀಣ ಜನ ಇವರ ಮೌಢ್ಯವನ್ನು ಅರ್ಥ ಮಾಡಿಕೊಳ್ಬಹುದು, ಜ್ಞಾನಪೂರ್ವ ಅದು. ಆದರೆ ಇಂಥ ವಿದ್ವಾಂಸರ ಮೌಢ್ಯವನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ, ಅದು ಜ್ಞಾನೋತ್ತರ ಮೌಢ್ಯ. ವಿಶ್ವಮಾನವ ಸಂದೇಶ ಇನ್ನು ಐನೂರು ವರ್ಷಗಳಲ್ಲಿ ಅನುಷ್ಠಾನಗೊಂಡರೂ ಸಾಕು, ಅದೇ ದೊಡ್ಡ ಸಾಧನೆ. ಹಾಗೆ.
ನನಗೆ ಡಾಕ್ಟರ್ ನಾಗರಾಜ್ ಅವರು ಹೇಳಬೇಕಾದ್ರೆ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತ ತಗೊಂಡಿದ್ದಾನೆ ಅಂತ ಹೇಳಿದರು. ಅದಕ್ಕೆ ಕಾರಣ ನಮ್ಮ ತಂದೆ, ನಮ್ಮ ತಾಯಿ ಮತ್ತು ಇಲ್ಲಿದ್ದಂಥ ಎಲ್ಲ.
ಒಬ್ಬರು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿರುವಂಥ ರಾಷ್ಟ್ರಕವಿ ಕುವೆಂಪು ಅವರು. ಮತ್ತೊಬ್ಬರು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತೇಳಿ ಜೀವಿತದ ಕೊನೆವರೆಗೂ ಹಾಡಿದಂಥ ಸಿ ಅಶ್ವಥ್ ಅವರು. ಅವರಿಬ್ಬರ ಸ್ಮರಣೆಯಲ್ಲಿ ಇವತ್ತು ಗಾಯನ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ನಾನು ಗಮನಿಸಿದ ಹಾಗೆ ಕಳೆದ ಮೂರು ದಿನಗಳಿಂದ ಇಡೀ ಸಭಾಂಗಣ ತುಂಬಿ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ನಾವು ಹೇಳ್ತೇವೆ ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ಅಂತೇಳಿ ಹೇಳ್ತೀವಿ, ಹಾಗೆ ರಾಜಕಾರಣದಲ್ಲಿ ಯಾರಾದರೂ ಮೂರು ಸಾರಿ ಗೆದ್ರೆ ಮಾಡಿದ್ರು ಜಯ ಬಂತು ಅಂತೇಳಿ ಹೇಳ್ತೀವಿ. ಇಲ್ಲಿ ಹ್ಯಾಟ್ರಿಕ್ ಹೀರೋ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ನಾಗರಾಜ್ ವಿ ಬೈರಿ ಅವರು.
ಅವರು ಅವರಿಗೊಂದು ಆತಂಕ ಇತ್ತು, ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ, ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಯಾರು ಬರ್ತಾರೆ ಅಂತೇಳಿ ಅವ್ರಿಗೆ ಡೌಟ್ ಇತ್ತು. ಬಟ್ ಇವಾಗ ಅವರಿಗೆ ಸ್ಫೂರ್ತಿ ಬಂದಿದೆ. ಮೋಸ್ಟ್ಲಿ ಮೂರಲ್ಲ ನೂರು ದಿನ ಮಾಡುವಷ್ಟು ಸ್ಫೂರ್ತಿ ಅವರಿಗೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟು ಪ್ರೋತ್ಸಾಹ ಮೈಸೂರಿನಲ್ಲಿ ಸಿಗ್ತಾ ಇದೆ. ಸದಾ ಕನ್ನಡ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಕುವೆಂಪು ಅವರು ಇರ್ತಾರೆ, ಸುಗಮ ಸಂಗೀತ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಅಶ್ವಥ್ ಅವರು ಇರ್ತಾರೆ ಅಂತ ಹೇಳ್ತಾ, ಇಂಥ ಅದ್ಭುತವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾ ಘಟಕಕ್ಕೆ, ಹಾಗೆ ಸುಗಮ ಸಂಗೀತ ಪರಿಷತ್ ಜಿಲ್ಲಾ ಘಟಕಕ್ಕೆ, ಹಾಗೆ ಧಾರಾವಾಹಿ ನೋಡೋಕ್ಕೆ ಟೈಮ್ ಇಲ್ಲ, ಮೊಬೈಲ್ ಅಟೆಂಡ್ ಮಾಡೋಕ್ಕೆ ಟೈಮ್ ಇಲ್ಲ, ಅಂಥ ಪರಿಸ್ಥಿತಿನಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾಗರಾಜ್ ಬೇರೆ ಅವರೇ, ಖಂಡಿತ ನಿಮ್ಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಸಿಗುತ್ತೆ, ಕಂಟಿನ್ಯೂ ಮಾಡಿ.
ಸಿ ಅಶ್ವಥ್ ಅವರನ್ನು ತೆಗೆದುಕೊಂಡ್ರೆ ಶ್ರೇಷ್ಠ ಗಾಯಕರು, ಕುವೆಂಪು ನಾಯಕರು. ಹೀಗೆ ಒಬ್ಬ ನಾಯಕ ಒಬ್ಬ ಗಾಯಕ ಇಬ್ಬರ ಆತ್ಮ ಸಾನ್ನಿಧ್ಯದಲ್ಲಿ ನಾವು ಇದ್ದೇವೆ. ಬಹಳ ಸಂತೋಷದ ವಿಷಯ ಇದು.
ನೀವು ಕೊಡೋ ಚಪ್ಪಾಳೆನೇ ನಮ್ಗೆ ಸ್ಫೂರ್ತಿ.
ಅವಾಗಲೇ ಮಾಡಿದ್ರು, ಅವಾಗಲೇ ಮಾಡಿದ್ರು.
ಊರಿನ ಹೆಮ್ಮೆಯ ಗಾಯಕಿಯರು ಹಾಗೆ ಶ್ರೀಧರ್ ಅವರು ಕೂಡ ಅದ್ಭುತ ನಮಗೆ ಸಂತೋಷವನ್ನ ಕೊಡುತ್ತೆ. ನಮ್ಮ ಅಮೂಲ್ಯವಾದ ಸಮಯವನ್ನ ನಮಗೆ
ಲೋಟದತ್ತ ಸಾಗಿದೆ, ಗಗನ ಮುಟ್ಟಿದೆ ಸುಗಮ ಸಂಗೀತ. ರಾ ಅಂದರೆ ರಾರಾಜಿಸುತ್ತಿದೆ ಸಂಗೀತದ ವೇದಿಕೆ, ಜುಮ್ಮನ್ನುತ್ತಿದೆ ಪ್ರೇಕ್ಷಕರ ಮನ. ಬೈ ಅಂದರೆ ಭೈರವ ಅಂದರೇ ವೈಭವ, ರೀ ಅಂದರೆ ರೀತಿ ನೀತಿಗಳ ದಂತಕತೆ. ಧನ್ಯವಾದಗಳು.
ಮುಂದಿನ
ನಿಮಗೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಮೈಸೂರು ಜಯರಾಮ್, ಅಂತಹ ಜಯರಾಮ್ ಅವರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅಮ್ಮನಿಗಾಗಿ ಎಂಬ ಶೀರ್ಷಿಕೆಯಡಿಯಲ್ಲಿ ತಮ್ಮ ತಾಯಿಯ ಮೇಲಿನ ಅದ್ವಿತೀಯ ಪ್ರೀತಿಗಾಗಿ, ಪ್ರೇಮಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದ್ಭುತ ಸ್ಪಂದನೆಯನ್ನು ಕೊಡಬೇಕು, ಪ್ರೋತ್ಸಾಹವನ್ನು ಕೊಡಬೇಕು, ಮತ್ತೆ ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮ.
ತಮ್ಮ ಕಾರ್ಯಕ್ರಮ ಅದ್ಧೂರಿ ಯಶಸ್ಸನ್ನ ಕಾಣಲಿ ಅಂತ ಹಾರೈಸ್ತಾ ಇದ್ದೀವಿ. ಹಾಗೆ ನಮ್ಮ ಮುಂದಿನ ಪ್ರಸ್ತುತಿ ಓ ನನ್ನ ಚೇತನ ಆಗುನಿ ಅನಿಕೇತನ ಪ್ರಸ್ತುತಪಡಿಸ್ತಾ ಇದ್ದಾರೆ ಎ ಡಿ ಶ್ರೀನಿವಾಸನ್ ಮತ್ತು ತಂಡದವರು.
ಓ ನನ್ನ ಚೇತನ ಆಗುನಿಯನಿಕೇತನ, ಓ ನನ್ನ ಚೇತನ.
ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದ ನಿತ್ಯವೂ ಅವತರಿಪ ಸತ್ಯಾವತಾರ.
ಬಾಯಲ್ಲಿ ಸಂಭವಿಸುವುದೆನ್ನ ಹೃದಯದ ನಿಜವೂ ಅವತರಿಪ ಸತ್ಯಾವತಾರ.
ನಿತ್ಯವೂ ಅವತರಿಪ ಸತ್ಯಾವತಾರ.
ಜೀವದ ಬಂಡಿ ಸಾಗಿದೆ ಮರ ಮರದ ಕರೆಯಿಂದ ಬಣ್ಣದ ಹೂವು ತೂಗಿದೆ ಹೂವ ಮಕರಂದ ನಿನ್ನ ತುಟಿಯ ಸೇರಿ.
ಅಂತರಾತ್ಮ ಮುಚ್ಚುಮರೆಯಿಲ್ಲದೆಯೇ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವೋ ಗುರುವೇ. ಅಂತರಾತ್ಮ ಮುಚ್ಚುಮರೆಯಿಲ್ಲದೆಯೇ.
ಇವತ್ತು ಕೂಡ ತಮ್ಮ ಮುಂದೆ, ಯಾಕಂದರೆ ಯಾವತ್ತೂ ಕೂಡ ಸಮಾಜ ಸೇವೆ ಅಂದರೆ ಮನೋರಂಜನೆ ಕೂಡ ಸಮಾಜ ಸೇವೆ, ಈ ರೀತಿ ಅವ್ರಿಗೊಂದು ಅವಕಾಶ ಕೊಡೋದು ಕೂಡ ಸಮಾಜ ಸೇವೆ. ಸಮಾಜ ಸೇವೆನೇ ನಮ್ಮ ಒಂದು ಉಸಿರಾಗಬೇಕು ಅಂತ ಹೇಳ್ತಾ ಅವರ ಒಂದು ಹಾಡಿಗೆ ಅನುವು ಮಾಡಿಕೊಡ್ತಾ ಇದ್ದೀನಿ. ಎಸ್.
ದೂರ ಬಹುದೂರ ಹೋಗುವ ಬಾರ ಓ ಗೋಪ ಅಲ್ಲಿಹುದೆಮ್ಮ.
ಹಾಗೆ ನಾನು ಇದನ್ನು ಹೇಳಲೇಬೇಕು, ಯಾಕಂದ್ರೆ ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಏನಿದೆ ಈ ಒಂದು ನಿಸ್ವಾರ್ಥವಾದ ಅಷ್ಟೇ ಅಲ್ಲ ಸಾರ್ಥಕವಾದ ಸೇವೆ ಮಾಡ್ತಿರೋದು ನಿಮ್ಮ ಕಣ್ಣು ಮುಂದೆ ಸಾಕ್ಷಿಯಾಗಿದೆ. ಇಲ್ಲಿ ನಾನು ನಾಗರಾಜ್ ಬೈರಿ ಸರ್ ಅವ್ರನ್ನ ಖಂಡಿತ ಉತ್ಪ್ರೇಕ್ಷೆಗಾಗಿ ಹೇಳ್ತಿಲ್ಲ ಸರ್, ನೀವು ಮಾಡಿರುವ ಕೊಟ್ಟಿರೋ ಈ ಅವಕಾಶ ಇದೆಯಲ್ಲ ಸರ್, ಇವತ್ತಿನ ನಮ್ಮ ಕಾರ್ಯಕ್ರಮದ ಸಾರ್ಥಕ ಸೇವೆ ಸರ್. ಅಷ್ಟೇ ಅಲ್ಲ, ನಮ್ಮ ಪರಿಷತ್ತಿನ ವತಿಯಿಂದ ನನ್ನ ತಂಗಿಗೆ ಪ್ರೋತ್ಸಾಹ ಧನವಾಗಿ ಕೂಡ ಅವರು ಒಂದು ಕಿರು ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಪರಿಷತ್ತಿಗೆ ಹಾಗೂ ನಮ್ಮ ಪರಿಷತ್ತಿನ ಅಧ್ಯಕ್ಷರಿಗೆ ಜೋರಾದ ಚಪ್ಪಾಳೆ. ತಂಗಿ, ನಿಮ್ಮ ಈ ಸಂಗೀತ.
ನೆಲದ ಅಂಚಿಗೆ ಮಂಜಿನ ಮುಸುಕು ಹಾಕೋತ ಬಿದ್ದ ಗಾಳಿಗೆ ಮೇಲಕ್ಕೆ ಬಿದ್ದ ಗಾಳಿಗೆ ಮೇಲಕ್ಕೆ ಬಿದ್ದ.
ಗುಡಿಯ ಗೋಪುರದಲ್ಲಿ ಮೆರೆವ ದೀಪಗಳಲ್ಲಿ ಬೆಳಕಾಗಿ ನಿನ್ನ ಹೆಸರು, ನಿನ್ನ ಹೆಸರು.
ಆಗಮಿಸಿದ್ದಾರೆ ಸರ್. ಅವರು ನಿಮಗೆ ಗೌರವವನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ಗೆ ಇದಕ್ಕಿಂತ ಬೇರೆ ಸುದಿನ ಇದೆಯಾ? ನಿಜವಾಗ್ಲೂ ಹೇಳ್ತೀನಿ, ಯಾವುದು ಕೂಡ ಬಯಸದೆ ಬಂದ ಭಾಗ್ಯ ಅತ್ಯಂತ ಸಂತೋಷವನ್ನ ನೀಡುತ್ತೆ. ಚಪ್ಪಾಳೆ ಅಪ್ಪಟ ಅಭಿಮಾನಿ ಮಂಜುನಾಥ್ ಅವರು ನಮ್ಮ ಪರಿಷತ್ತಿನ ಅಧ್ಯಕ್ಷರಿಗೆ ನೀಡ್ತಾ ಇರುವಂತಹ ಗೌರವ ಸಮರ್ಪಣೆ ಅವರ ಸಂಪೂರ್ಣ ಯಶಸ್ಸಿಗೆ ಇದು ಸಿಗ್ತಾ ಇರುವಂತಹ ಒಂದು ಏನು ಸುಂದರ ಫಲಿತಾಂಶ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೊಮ್ಮೆ
ನೀಡುತ್ತೆ ಅಂತಂದ್ರೆ ತಪ್ಪಾಗ್ಲಾರ್ದು. ಮಂಜುನಾಥ್ ಅವರು ನಮ್ಮ ಅಭಿಮಾನಿ ಅಂತ ಹೇಳಿದ್ರು. ಇವ್ರು ನನಗೆ ಪರಿಚಯ ಆಗಿದ್ದು ಇದೇ ರೀತಿ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಹೋದಾಗ ಟೌನ್ ಹಾಲ್ನಲ್ಲಿ. ಅವ್ರು ಹಾಗೆ ಮಾತಾಡ್ತಾ ಏನೋ ಒಂದು ರೀತಿ ಅಭಿಮಾನದಿಂದ ಮಾತಾಡ್ಕೊಂಡು ಬಂದರು. ಆಮೇಲೆ ಏನು ಕೆಲಸ ಮಾಡ್ತಿದ್ದೀರಿ ಅಂತ ಕೇಳಿದೆ. ನಾನು ಮೈಸೂರು ಸಿಟಿ ಕಾರ್ಪೊರೇಷನ್ನಲ್ಲಿ ಜನನ ಮರಣಗಳ ವಿಭಾಗದಲ್ಲಿ ದಾಖಲು ಮಾಡುವಂಥ ಸ್ಟಾಫ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತಂದರು. ಮೊದಲು ಅಶೋಕಪುರಂ ಜಯನಗರದಲ್ಲಿದ್ದರು, ಈಗ ಕಾರ್ಪೊರೇಷನ್ ಸೆಂಟ್ರಲ್ ಆಫೀಸ್ಗೆ ಹೋಗಿದ್ದಾರೆ. ಆಗ ತಕ್ಷಣ ಈ ರೀತಿ ಅಂತಂದಾಗ ಎಷ್ಟು ಚೆನ್ನಾಗಿ ಗೈಡೆನ್ಸ್ ಕೊಟ್ಟರು ಅಂತಂದರೆ ಸರ್, ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ ಹೊಲ ಇದೆಯಲ್ಲ, ಆ ವಿಲೇಜ್ ಅಕೌಂಟೆಂಟ್ ಹಿಡಿದು ಅಲ್ಲಿಂದ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಹಾಕ್ಸಕ್ಕೆ ಹೇಳಿ, ಅಲ್ಲಿ ತಹಸೀಲ್ದಾರ್ ಸೈನ್ ಹಾಕ್ಸ್ಕೊಂಡು ಕಾರ್ಪೊರೇಷನ್ ಮೈಸೂರು ಸಿಟಿ ಕಾರ್ಪೊರೇಷನ್ ಕೂಡ ಕೇಳಿ, ಮೈಸೂರು ಸಿಟಿ ಕಾರ್ಪೊರೇಷನ್ ನಾನೇ ನಿಂತು ಅದಕ್ಕೆ ಡೆತ್ ಸರ್ಟಿಫಿಕೇಟ್ ಕೊಡಿಸ್ತೀನಿ ಅಂತ ಹೇಳಿ ಆ ಕೆಲಸ ಮಾಡಿಕೊಟ್ರು. ನಿಜವಾಗ್ಲೂ ಎಂಥ ದೊಡ್ಡ ಕೆಲಸ ಗೊತ್ತಾ ಅದು. ಈಗ ನಿಜವಾಗ್ಲೂ ನಮಗೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಡೆತ್ ಸರ್ಟಿಫಿಕೇಟ್ಗಳು ಇಷ್ಟೊಂದು ಕಷ್ಟ ಇರ್ತದೆ ಹೊರಗಡೆಯಿಂದ ಇದಾಗದವ್ರಿಗೆ ಅಂತೇಳಿ. ಅದು.
ಮುಂದಿನ.
ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕಾಗಿತ್ತು ತೂಗಿದಾಗಿ, ಬೆಳಕಾಗಿತ್ತು ತೂಗಿದಾಗಿ.